ರಾಹುಲ್ ಜಿಯವರು, ಪ್ರಿಯಾಂಕಾ ಗಾಂಧಿಯವರು, ಸೋನಿಯಾ ಗಾಂಧಿಯವರ ಸಮ್ಮುಖದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಿದ್ದಾರೆ. ಏನು ದೇಶದಲ್ಲಿ ಬಾಬು ಜಗಜೀವನ್ ರಾಮ್ ಮತ್ತು ಅಂಬೇಡ್ಕರ್ ಅವರು ಈ ದೇಶದ ಎರಡು ಕಣ್ಣುಗಳು ಹೇಗೋ ಹಾಗೆ ಈ ದೇಶದ ನಮ್ಮ ಖರ್ಗೆಜಿಯವರು ಮತ್ತು ಕೆ.ಎಚ್. ಮುನಿಯಪ್ಪನವರು ಈ ರಾಷ್ಟ್ರ ರಾಜ್ಯ ಕಂಡಂಥ ಅತ್ಯಂತ ಹಿರಿಯ ನಾಯಕರು. ಅವರು ದಲಿತ ಸಮುದಾಯದ ಎರಡು ಕಣ್ಣುಗಳು ಇದ್ದಾಗೆ ಇವತ್ತು. ಹಾಗಾಗಿ ನಮ್ಮೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಕಚೇರಿಯಲ್ಲಿ ಖರ್ಗೆಜಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಕಾಂಗ್ರೆಸ್ ಕಚೇರಿಯಿಂದ ಏನು ಆದೇಶ ಬಂದಿತ್ತು, ಆ ಆದೇಶ ಪ್ರಕಾರ ಮಿತ್ರ ಜಯದೇವ್ ರಾಮಯ್ಯನವರು, ನಮ್ಮ ಶಾಸ್ತ್ರಿರವರು, ಸೋಮೂರವರು, ಇಕ್ಬಾಲ್ರವರು, ಗೌಡ, ನಮ್ಮ ನವೀನ್ರವರು, ನಾಗರಾಜ್ ಗೌಡರು, ಹರೀಶ್ ಅವರು, ಮತ್ತು ಶಂಕರಪ್ಪನವರು, ಮಂಜೂರವರು, ತನ್ವೀರವರು ಎಲ್ಲರೂ ಒಟ್ಟುಗೂಡಿ, ಯಾರಪ್ಪ? ಸಜ್ಜಾದ್ರವರು, ನಮ್ಮ ಹಿರಿಯರಾದಂಥ ವೆಂಕಟಪತಿಯಪ್ಪನವರು ಎಲ್ಲರೂ ಒಟ್ಟುಗೂಡಿ, ನಮ್ಮ ಪಾಪಣ್ಣವರು, ಎಲ್ಲ ತಿರುಮಲೇಶ್ವರವರು,
ಸಫೀರ್
ಸಫೀರ್ ಅವರು, ನಮ್ಮ ಹಿರಿಯ ಮಿತ್ರರು ಎಲ್ಲರೂ ಒಟ್ಟುಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಬಹಳ ಸಂತೋಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಕಡಿಮೆ ಸಮಯದಲ್ಲಿ ತಿಳಿಸಿದ್ರು ಕೂಡ ಅತ್ಯಂತ ಉತ್ಸಾಹದಿಂದ ಬಂದಿರತಕ್ಕಂಥದ್ದು ನಿಮಗೆಲ್ಲರೂ ಕೂಡ ಜಿಲ್ಲಾ ಕಾಂಗ್ರೆಸ್ ಪರದಿಂದ ನಮ್ಮ ಅಧ್ಯಕ್ಷರಾದಂಥ ಲಕ್ಷ್ಮೀ ನಾರಾಯಣವರ ಅವರು ನಮಗೇನೋ ಸ್ವಲ್ಪ ಕೆಲಸ ಇದೆ, ನೀವೇ ಮುಗಿಸ್ರಿ ಅಂತ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವರವರ ಭಾಗಗಳಲ್ಲಿ ಅವರು ಭಾಗಿಗಳಾಗಿದ್ದಾರೆ. ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಆರೋಗ್ಯ ಇನ್ನೂ ಉತ್ತಮವಾಗಿ ಇದ್ದು ಈ ದೇಶದ ಮುಂದಿನ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ಎತ್ತರಕ್ಕೆ ಏರಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ನೀವೆಲ್ಲರೂ ಇಲ್ಲಿ ಆಗಮಿಸಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ನನ್ನ ಅನೇಕ ಅನೇಕ ನಮಸ್ಕಾರಗಳು ಹೇಳ್ತಾ ಈ ಒಂದು ಹುಟ್ಟಿದ ಹಬ್ಬದ ಆಚರಣೆಯನ್ನ ಮಾಡೋಣ.
ಮಾಡಿ, ನೀವು ಅಧ್ಯಕ್ಷರು ಮಾಡಿ.
Happy birthday to you. Happy birthday to your Kharge Saheb. Happy birthday to you.
Double double ಕಡ್ಡಿ ಬಂದ್ ಮಾಡೋಣ.
ಹುಷಾರ್ ಮಕ್ಕ.
ಆಗಲ್ಲ ಬಿಡಿ, ಅಷ್ಟೇ ಅದು.
ಮಕ್ಕ ಹುಷಾರ್. ಏನೋ ತಮ್ಮ ಹಂಗೆ.
ನೋಡ್ಬೇಡ. ಅಂದ್ಬಿಡ್ತಾರೆ.